ಕುಷ್ಟಗಿ ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ಆವರಣದಲ್ಲಿ ಡಾಕ್ಟರ್ ಕೆಎಸ್ ರೆಡ್ಡಿ ಹಾಗೂ ವೈದ್ಯರು ಮತ್ತು ಸಿಬ್ಬಂದಿ ವರ್ಗದವರಿಗೆ ಬೀಳ್ಕೊಡುಗೆ ಸಮಾರಂಭ ನಡೆಯಿತು. ತಾಲೂಕಾಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಆನಂದ್ ಗೋಟೂರ್ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಸರ್ಕಾರಿ ನೌಕರರಿಗೆ ಬೀಳ್ಕೊಡುಗೆ ಮತ್ತು ವರ್ಗಾವಣೆ ಅನಿವಾರ್ಯ. ಡಾಕ್ಟರ್ ಕೆಎಸ್ ರೆಡ್ಡಿಯವರ ಸೇವೆಯ ಬಗ್ಗೆ ಮಾತನಾಡಬೇಕು ಎಂದರೆ ಅವರ ಸೇವೆ ಅಮೋಘ ಮತ್ತು ಶ್ಲಾಘನೀಯ ಎಂದು ಹಾಡಿ ಹೊಗಳಿದರು. ಡಾಕ್ಟರ್ ಕೆಎಸ್ ರೆಡ್ಡಿ, ಡಾಕ್ಟರ್ ಚಂದ್ರಕಲಾ ಮಾತನಾಡಿದರು. ಈ ಸಂದರ್ಭದಲ್ಲಿ ಇಲ್ಲಿಂದ ಬೇರೆ ಆಸ್ಪತ್ರೆಗೆ ವರ್ಗಾವಣೆಗೊಂಡ 12 ಜನ ಸಿಬ್ಬಂದಿ ವರ್ಗದವರನ್ನ ಬೀಳ್ಕೊಡುಗೆ ಮತ್ತು ಇಲ್ಲಿಗೆ ಬಂದಿರುವಂತಹ ಸಿಬ್ಬಂದಿ ವರ್ಗದವರಿಗೆ ಸ್ವಾಗತ ಸಮಾರಂಭವನ್ನ ನಡೆಸಲಾಯಿತು. Doctor Chandrashekhar Dandi, doctor Chandrakala, doctor Manoj, doctor Ravikumar Patil, doctor Mahantesh, doctor Sainuvaju, doctor Sumadandi, doctor Akhila, doctor Srivarsha, doctor Shilpa, SD Savita, ನೇತ್ರತಜ್ಞ ಅಶೀಲ್, ಶೈಲಶ್ರೀ, ನಾಗಪ್ಪ ರಾಂಪೂರು, ಚನ್ನಮ್ಮ, ಪ್ರಗತಿ, ಶರಣಪ್ಪ ಕುಂಬಾರ್ ಸೇರಿದಂತೆ ಸರ್ಕಾರಿ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಗವಿಸಿದ್ದಪ್ಪ ಉಪ್ಪಾರ್ ಸ್ವಾಗತಿಸಿದ್ರು. ಬಾಲಾಜಿ ಬಳಿಗಾರ್ ರಿಟೆಕ್ ಗವಿಸಿದ್ದಪ್ಪ ಉಪ್ಪಾರ್ ಸ್ವಾಗತಿಸಿದ್ರು. ಬಾಲಾಜಿ ಬಳಿಗಾರ್ ಕಾರ್ಯಕ್ರಮ ನಿರ್ವಹಿಸಿದ್ರು. ವರದಿ ಶರಣಪ್ಪ ಲೈನದ್, ಹಿರೇಮನ್ನಾಪುರು, Chanakya express news bureau, Kushtagi.
ಅವ್ರಿಗೆ ನಾನು ಅನ್ನಪೂರ್ಣೇಶ್ವರಿ ಅಂತಲೇ ಕರಿತೀನಿ, ಯಾಕಂದರೆ ದಿವಸ ನನಗೆ ಊಟ ಮಾಡಿ ಹಾಕ್ತಾ ಇದ್ರು. ಇನ್ನು ಭಾಳ ಹೇಳ್ಬೇಕಂದ್ರೆ Rahim, he has got a good knowledge about the rules and regulations. ಎಷ್ಟೋ ಇದು ನನಗೆ ಗೊತ್ತಾಗ್ಲಾರ್ದು ನಾನು ಅವನಿಗೆ ಫೋನ್ ಮಾಡ್ಕೇಸ್ ಕೇಳ್ತೀನಿ, ರಹೀಮ್ ಇದು ಹಿಂಗಿದೆ ಅಪ್ಪ, ಹೆಂಗೋ ಹೆಂಗೆ ಅಂತ ಕೇಸಿ. ಅವನು ಒಂದೊಂದ್ಸಲ ಏನು ಮಾಡ್ತಾನೆ, ಕರೆಕ್ಟಾಗಿದ್ರೆ ಹೇಳ್ಬಿಡ್ತಾನ, ತನಗೆ ಗೊತ್ತಿಲ್ಲ ಅಂದ್ರೆ ಅಡ್ಡ ಗೋಡೆ ಮೇಲೆ ದೀಪ ಮೇಲೆ ಇಟ್ಟಂಗೆ ಹೇಳ್ತಾನ. ಅವಾಗ ಏನು ಮಾಡೋಕಂದ್ರೆ ನಾನು ನನ್ನ ಮತ್ತೆ ಪುನಃ ಕೇಳ್ತೀನಿ, ಅಲ್ಲ ರಹೀಮ್ ಹಿಂಗೆ ಇದು ಹಿಂಗೆ ಹೇಳಿದೆಲ್ಲ ಅಂದ್ರೆ, ಸರ್ ಕೆಲವೊಂದು ಗೌರ್ಮೆಂಟ್ ರೂಲ್ಸ್ ಹಿಂಗೆ ಇರ್ತಾವೆ ಸರ್, ನಾವು ಹಿಂಗೆ ಮಾಡ್ಬೇಕು ಸರ್ ಅಂತೇಳಿ. ಅದು ನಿಜಾನೂ ಮತ್ತೆ, ಯಾಕಂದರೆ ನಮಗೂ ಸೇವ್ ಮಾಡ್ಕೋಬೇಕಾಗಿರ್ತೈತಿ, ನಮ್ಮ ಸ್ಕಿನ್ನನ್ನು ಸೇವ್ ಮಾಡ್ಕೋಬೇಕಾಗಿರ್ತೈತಿ. ಇನ್ನು ಜಾಸ್ತಿ ಮತ್ತೆ ಜಾಸ್ತಿ ಗೊತ್ತಿರೋರು ಅಂತಂದರೆ ಶ್ರೀಶೈಲ್ ನಾಗರತ್ನ ಬೇರೆ ಬೇರೆ ಆಗಿ ಬಂದರು, ಬಟ್ ಅದ್ರ ಜೊತೆಗೆ ನಮ್ಮ ಜಿಲ್ಲೆಯಿಂದ ನಮ್ಮ ತಾಲೂಕಲ್ಲಿದ್ದ ಹೋದರು. ಅದೊಂದು ಒಳ್ಳೆ ಒಂದು ನಮ್ಗೆ ಸಂತೋಷದ ವಿಷಯ. ಇನ್ನು ಉಚ್ಚಿರಪ್ಪ, ಮೊದಲು ಅವನು ನಮ್ಮ ತಾಲೂಕಾ ಆಫೀಸ್ನಲ್ಲಿದ್ದ. Is A good worker, ಭಾಳ ಶ್ರಮಜೀವಿ. ಬೆಳಗ್ಗೆ ಬಂದು ಅವನ ಆಫೀಸ್ ನಾವು ಬರೋಕ್ಕಿಂತ ಮುಂಚೆ ಎಲ್ಲ ಗುಡಿಸಿ ಸ್ವಚ್ಛ ಮಾಡ್ಕೊಂಡು ಇಟ್ಕೊತಾ ಇದ್ದ. ಅವನು ಎಷ್ಟಪ್ಪ ಅಂತಂದರೆ, ಅವನು ಇಲ್ಲಿ ಬಂದಮೇಲೆ ಮದುವೆ ಆದ, ಮಗುನೂ ಆಯಿತು. ಪಾಪ ಅವನಿಗೂ ಟ್ರಾನ್ಸ್ಫರ್ ಆಗಿ ಹೋಗೋದು ಬೇಕಾಗಿದ್ದಿಲ್ಲ, ಅನಿವಾರ್ಯ ಅವನು ಹೋದ. ಇನ್ನು ನೆಕ್ಸ್ಟ್ ಹೇಳ್ಬೇಕಂದ್ರೆ ಫಕ್ರು, ಅವನು ಭಾಳ ದಿವಸದಿಂದ ಇಲ್ಲೇ ಇದ್ದ. ಸೊ ಅವ್ರ ನನಗನ್ಸಿದ ಮಟ್ಟಿಗೆ ಅವ್ರ ಫಾದರ್ ಜಾಬ್ ಏನೋ ಬಂದಿರ್ಬೇಕು ಅವನಿಗೆ. ಅವನಿಗೂ ಇಂಟ್ರೆಸ್ಟ್ ಇರಲಿಲ್ಲ ಪಾಪ. ಮುದೇನೂರ್ಗೂ ಏನೋ ಅವನದು ಆಸೆ ಏನೋ ಆಸೆ ಇತ್ತಂದರೆ ಒಳ್ಳೆ ನಾ ಡೆಪ್ರೆಷನ್ ಆಗಿ ಇಲ್ಲೇ ಬರ್ಬೇಕು ಅಂತೇಳಿ. ಬಟ್ ಅನಿವಾರ್ಯ ಈಗ ಯಾರಿಗೂ ಡೆಪ್ರೆಷನ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅವನಿಗೊಂದು ಆಸೆ ಇದೆ, ನಾ DH ಅವ್ರ ಜೊತೆ ಮಾತಾಡಿದ್ದೀನಿ, ನೋಡೋಣ ಅಂತ ಅದು ಏನಾಗುತ್ತೆ ಮುಂದೆ. ಅವಾಗ ಒಂದು ಅವ್ನು, ಯಾಕಂದರೆ ಅವ್ರವ್ರ ಎಲ್ಲಿ ಅವ್ರಿಗೆ ಇಂಟ್ರೆಸ್ಟ್ ಇರ್ತೈತೆ ಅಲ್ಲಿ ಕೆಲಸ ಅವ್ರು ಕೊಟ್ರಪ್ಪ ಅಂತಂದ್ರೆ ಒಂದು ಒಳ್ಳೆ ಇದು ಮಾಡ್ತಾರ ಅಂತ ಅನ್ನೋದು ಒಂದು ನನ್ನ ಭಾವನೆ. ಮತ್ತೆ ಯಾರು, ನಾಗರತ್ನ ಸಿಸ್ಟರ್, ಅದೇ ಹೇಳಿದ್ನಲ್ಲ, ಅವರು ಶ್ರೀಶೈಲ ಕೂಡೆ ಬಂದರು, ಬೇರೆ ಬೇರೆ ಆಗಿ ಬಂದರು, ಕೂಡೆ ಹೋದರು. ಇನ್ನು ಶ್ರೀಶೈಲಿ ಬಿಸ್ನಾಳ, ಜಯಶ್ರೀ ಬಿಸ್ನಾಳ್ ಅವರು ನನಗೆ ಅಷ್ಟು ಪರಿಚಯ ಇಲ್ಲ ಅವರು. ಈಗ ಅದೇ ಬಾಲಾಜಿ ಅವ್ರು ಹೇಳ್ತಾ ಇದ್ರು ಅವರು. ಆಮೇಲೆ ಭಾರತಿ ಬಿಸ್ನಾಳ್ ಅವರ ಸಿಸ್ಟರ್ ಅಂತ ಗೆಸೇನ ಹೇಳ್ತಾ ಇದ್ರು. ಅವರು ಬಂದರು, ಹೋದರು, ಬಟ್ ಅವ್ರ ಬಗ್ಗೆ ನನಗೆ ಅಷ್ಟ ಐಡಿಯಾ ಇಲ್ಲ. ಸೊ ಎಲ್ರಿಗೂ ನಾನು ನಿಮ್ಮ ಜೀವನ ಏನು ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಮತ್ತು ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಇನ್ನೂ ಹೆಚ್ಚಿಗೆ ಇಲ್ಲೇನು
ಅಂತ ಹೇಳ್ಬೋದು. ಯಾಕಂದರೆ ಈಗ ಸರು, ಈಗ ನಾನು ಸರ್, ನಾನು 2002 ನೋಡ್ತಾ ಇದ್ದೀನಿ. ಅಲ್ಲಿಂದ ಇಲ್ಲಿವರೆಗೆ ಅವ್ರು ಕೆಲಸ ಬಿಟ್ಟರೆ ಬೇರೆ ಏನು ಅವ್ರು ಮಾಡಿಲ್ಲ. ಅವರು ಬೆಳಗಿಂದ ರಾತ್ರಿವರೆಗೂ ಹಾಸ್ಪಿಟ್ಲು ಹಾಸ್ಪಿಟ್ಲು ರೌಂಡ್ಸ್ ಮಾಡ್ತಿದ್ರು. ನಾನು 2005ರಲ್ಲಿ ನಾನು ಇಲ್ಲೇ ಇಲ್ಲೇ ಕ್ವಾರ್ಟರ್ಸ್ ಇತ್ತು ಅವಾಗ. ನಾನು 11:30ಗೆ ಇದ್ರು ಕೂಡ ಸರ್ ಇಲ್ಲೇ ಈ ಕತ್ಲೆ ತಿರುಗಾಡ್ತಾ ಇದ್ರು. ಏನು ಸರ್ ಅನ್ನಪ್ಪ ಅಂದರೆ, ಸರ್ದ ಅಭ್ಯಾಸ ಏನಪ್ಪ ಅಂದರೆ, ರಾತ್ರಿ 11, 2 ಗಂಟೆ ಆದರೂ ಕೂಡ ಆಸ್ಪತ್ರೆಗೆ ಫುಲ್ಲು ರೌಂಡ್ ಆಗೋರು. ಈ ರೌಂಡ್ಸ್ ಇಲ್ಲಿ ಫುಲ್ಲು ಈ ಕಡೆಯಿಂದ ಬರೋರು ಅವರು. ಈ ಕಡೆಯಿಂದ ಬಂದು ಕೊನೆಗೆ ಹಿಂಗೆ ಅವ್ರಿಗೆ ಕ್ವಾರ್ಟರ್ಸ್ ಹೋಗೋರು. ಅಂದ್ರೆ ಏನಪ್ಪ ಅಂದ್ರೆ, ಆಸ್ಪತ್ರೆ ಅವ್ರ ಮನೆಯದ್ದು ಅವ್ರ ಬಗ್ಗೆ ಅವ್ರಿಗೆ ಕಾಳಜಿ ಇದ್ದಿಲ್ಲ. ಬಟ್ ಆಸ್ಪತ್ರೆ ಪ್ರತಿಯೊಂದು ವಾರ್ಡಿಗೆ ಹೋಗ್ಬಿಟ್ಟು ಎಲ್ಲಿ ಕರೆಂಟ್ ಇದೆ, ಎಲ್ಲಿ ನೀರು ಬರ್ತಿದೆ, ಎಲ್ಲಿ ಏನಾಗ್ತಿದೆ ಅಂದ್ಬಿಟ್ಟು ರೌಂಡ್ಸ್ ಎಲ್ಲ ಹೋಗ್ಬಿಟ್ಟು ಅವರು ಬಂದು, ಅವರು ಆಮೇಲೆ ಲಾಸ್ಟಿಗೆ ಅರೌಂಡ್ 11, 12 ಓ ಕ್ಲಾಕ್ ಅವರು ಮನೆಗೆ ಹೋಗೋರು ಅವರು. ಸೊ ಈ ರೀತಿ ಅವರು ಸರು.